ಅನಿಕೇತನ ಶಾಲೆಯಲ್ಲಿ ನಡೆದ ಕಾರ್ಗಿಲ್ ರಜತ ಮಹೋತ್ಸವ ಕಾರ್ಯಕ್ರಮ. 14ನೇ ಕರ್ನಾಟಕ ಬೆಟಾಲಿಯನ್ ಎನ್ಸಿಸಿ ಬ್ಯಾಚ್ ಮೈಸೂರು ಜೊತೆಗೂಡಿ ಮಂಡ್ಯದ ಅನಿಕೇತನ ಸ್ಕೂಲ್ ಆಫ್ ಎಜುಕೇಷನ್ ವತಿಯಿಂದ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮ. ಅನಿಕೇತನ ಶಾಲೆಯಲ್ಲಿ ಇಂದು ಪಾಕಿಸ್ತಾನದ ವಿರುದ್ಧ ನಡೆದ ಕಾರ್ಗಿಲ್ ಯುದ್ಧದಲ್ಲಿ ಭಾರತಕ್ಕೆ ಉಳಿಸಿ ವೀರಮರಣ ಹೊಂದಿದ ವೀರ ಯೋಧರಿಗೆ ನಮನ ಸಲ್ಲಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ಮಾತನಾಡಿದ ಸಂದೀಪ್ ರವರು, ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿ ನಮಗೆ ಕಾರ್ಗಿಲ್ ಉಳಿಸಿಕೊಟ್ಟು ತಾವು ಪ್ರಾಣ ತ್ಯಾಗ ಮಾಡಿದ 500ಕ್ಕೂ ಹೆಚ್ಚು ಸೈನಿಕರು ಪ್ರಾಣ ಬಿಟ್ಟಿದ್ದಾರೆ. ಇದನ್ನು ನಾವು ಭಾರತೀಯರಾಗಿ ಭೂಮಿ ಇರುವವರೆಗೂ ಸ್ಮರಿಸಬೇಕು ಎಂದು ಹೇಳಿದರು. ಇದೇ ಸಮಯದಲ್ಲಿ ಎನ್ಸಿಸಿಯ ಗ್ರೇಡ್ಗಳಿಗೆ ಬ್ಯಾಡ್ಜ್ ನೀಡಿದರು. ಮೈಸೂರು 14 ಬೆಟಾಲಿಯನ್ನ ಯೋಧರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಶಾಲೆಯಲ್ಲಿ ಎನ್ಸಿಸಿ ಸೇರಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಮಟ್ಟದಲ್ಲಿ ತೇರ್ಗಡೆಯಾದ ಮಕ್ಕಳಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ನಮ್ಮ ದೇಶದ ವೀರ ಸೈನಿಕರ ಬಲಿದಾನವನ್ನ ಖಾಲಿ ಕಣ್ಣೀರಿನ ಕತೆ ಅಂತ ನಾವು ಕಣ್ಣೀರನ್ನು ಮಿಡಿಯೋದ್ರ ಜೊತೆಗೆ ಆ ಒಂದು 25 ವರ್ಷ ತುಂಬಿದ ಕಾರ್ಗಿಲ್ ವಿಜಯವನ್ನ ಯಾವ ರೀತಿ ಇಂದಿನ ಯೂತಿಗೆ, ಸಮಾಜಕ್ಕೆ ಈ ಒಂದು ಇನ್ಸ್ಟಿಟ್ಯೂಷನ್ನ ಮುಖಾಂತರ, ಈ ಒಂದು ಸೆಲೆಬ್ರೇಷನ್ ಮುಖಾಂತರ ಹೇಗೆ ಮನದಟ್ಟು ಮಾಡ್ಬೇಕಂತ ಹೇಳಿ ಅನಿಕೇತನ ಸ್ಕೂಲ್ ಅಥವಾ ಕಾಲೇಜನ್ನ ನೋಡಿ ನಾವು ಕಲಿಬೇಕು. ಕಾರ್ಗಿಲ್ ಅಂದ ತಕ್ಷಣ ಎಲ್ರಿಗೂ ಗೊತ್ತಾಗತ್ತೆ, ಇದು ನಮ್ಮ ದೇಶದ ಒಂದು ಭಾಗ ಅಂತ. 1999ರಲ್ಲಿ ನಮ್ಮ ಸ್ವಾತಂತ್ರ್ಯ ಆಗಿರೋ
NCC ವತಿಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರೇ, ಅಧ್ಯಾಪಕ ಅಧ್ಯಾಪಕೇತರ ಬಂಧುಗಳೇ ಹಾಗೂ ನಮ್ಮ ಕರೆಗೆ ಓಗೊಟ್ಟು ಬಂದಿರತಕ್ಕಂತಹ ಎಲ್ಲ ಮಾಧ್ಯಮ ಮಿತ್ರರೇ, ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು 1999 ಜುಲೈ 26 ನಾವು ರಾಷ್ಟ್ರದಲ್ಲಿ ಹೆಮ್ಮೆಯಿಂದ ಆಚರಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭ ಕಾರ್ಗಿಲ್ ವಿಜಯೋತ್ಸವ. ಕಳೆದ ಬಾರಿ ಪ್ರಪ್ರಥಮ ಬಾರಿಗೆ 14 Karnataka Battalion NCC Mysuru ಸಹಯೋಗದೊಂದಿಗೆ ನಾವು ಕಾರ್ಗಿಲ್ ವಿಜಯೋತ್ಸವ ಸಮಾರಂಭವನ್ನು ಬಹಳ ಅದ್ಧೂರಿಯಾಗಿ ಮಾಡಿದ್ವಿ.
ಅದರಲ್ಲೂ ಈ ವರ್ಷ ವಿಶೇಷವಾಗಿ.
ಆದ್ರಿಂದ ನಾನಾದ್ರೂ ಭಾವಿಸ್ತೀನಿ, ಇಲ್ಲಿರ್ತಕ್ಕಂಥ ಅತ್ಯಂತ ಹೆಚ್ಚು ಜನ ವಿದ್ಯಾರ್ಥಿಗಳು ಸೇನೆಯನ್ನ ಸೇರುವಂತ ಯೋಚನೆಯನ್ನ ಮಾಡಿ ಅಂತ. ನಾನು ಮತ್ತೊಮ್ಮೆ ಅನಿಕೇತನ ಸಂಸ್ಥೆಗೆ ಇಲ್ಲಿ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇರ್ತಾರೆ. ಆರ್ಮಿಯ ಏರ್ ಡಿಫೆನ್ಸ್ ಸರ್ವಿಸ್ ಪ್ಲೇಸ್ ನಲ್ಲಿ ಕೆಲಸ ಮಾಡ್ತಾರೆ. ಮೊದಲನೇ ಪೋಸ್ಟಿಂಗ್ ಇವರಿಗೆ ಕಾರ್ಗಿಲ್ ವಾರ್, ಜಮ್ಮು ಮತ್ತು ಕಾಶ್ಮೀರ, ಲಡಾಖ್, Operation Parakram, Operation Vijay, counter insurgency area, ಇಂಥ ಅತ್ಯಂತ ಕ್ಲಿಷ್ಟಕರವಾದಂತ ಜಾಗಗಳಲ್ಲಿ ಸೇವೆಯನ್ನ ಮಾಡಿ ಒಂದು ಜಯವನ್ನ ಈ ದೇಶಕ್ಕೆ ತಂದುಕೊಟ್ಟು ಈ ದಿನ ನಮ್ಮ ನಡುವೆ ಹಾಜರಿದ್ದಾರೆ. ಅವರನ್ನ ಅತ್ಯಂತ ತುಂಬು ಹೃದಯದಿಂದ ಆತ್ಮೀಯವಾಗಿ ಅನಿಕೇತನ ಸಂಸ್ಥೆ ಗೌರವಿಸಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. Inspired to all the cadets and also to all the PI staffs and ANOs. He is always humble with all the peoples and motivator, very good motivator to the cadets. We are very happy to honor you too, sir, on this special occasion. Thank you, sir. ಪ್ರೀತಿಯಿಂದ ಎಲ್ಲ ಅಧಿಕಾರಿ ವೃಂದದ. Thank you, sir.
Please give a big applause for him.